Hi guys, welcome to my channel Padmashree helpful. ಕೇವಲ ಎರಡು ದಿನದಲ್ಲಿ ಎರಡು ಕೆ ಜಿ ತೂಕನ ಇಳಿಸ್ಕೊಂಡಿದ್ದಾರೆ ನನ್ನ ಕ್ಲೈಂಟ್. ಅವರ ಲೈವ್ ರಿಸಲ್ಟ್ನ ನಾನು ನಿಮಗೆ ತೋರಿಸ್ತೀನಿ. ಎರಡು ದಿನದಲ್ಲಿ ಎಲ್ಲ ತಿಂತ ತಿಂತ ಎರಡು ಕೆ ಜಿ weight loss ಅಂದರೆ ಅಮೇಝಿಂಗ್ ಅಂತಲೇ ಹೇಳಬಹುದು. ನೀವು ಕೂಡ ಅಷ್ಟೇ ಎಲ್ಲ ತಿನ್ಕೊಂಡು ಮನೆಯಲ್ಲೇ ಇದ್ಕೊಂಡು ತೂಕನ ಇಳಿಸ್ಕೊಬೋದು. ಗೈಸ್, ನನ್ನ ಕ್ಲೈಂಟ್ ಎರಡು ದಿನದಲ್ಲಿ ಎರಡು ಕೆ ಜಿ ಇಳಿಸ್ಕೊಂಡು ಹೇಗೆ ಅನ್ನಿಸ್ತದೆ ಅವ್ರ ಎಕ್ಸ್ಪೀರಿಯನ್ಸ್ನ ಕೂಡ ಕೇಳ್ಕೊಂಬರೋಣ ಬನ್ನಿ.
ಹೇಗಿದ್ದೀಯಪ್ಪ?
ಚೆನ್ನಾಗಿದ್ದೀನಿ ಮೇಡಮ್.
ವೀಣಾ, ನೀವು ನಮ್ಮ diet plan ತಗೊಂಡು ಟೂ ಡೇಸ್ ಆಯ್ತಲ್ವಾ?
ಹೌದು ಮೇಡಮ್, ಟೂ ಡೇಸ್ ಆಯಿತು ಮೇಡಮ್.
ಟೂ ಡೇಸಲ್ಲಿ ಎಷ್ಟು ವೆಯ್ಟ್ ರಿಡ್ಯೂಸ್ ಆಗಿದೆ ವೀಣಾ?
Two K G madam.
ಹೇಗೆ ಅನ್ನಿಸ್ತದೆ?
ಈಗ ನನಗೆ ನಾನು ಆಗಿರೋದು ಕ ಹೌದಾ ಅಲ್ಲ ಅನಿಸ್ಬಿಟ್ಟಿದೆ ಮೇಡಮ್, ಅಷ್ಟು ಖುಷಿ ಆಗ್ತಾ ಇದೆ. <laughs> ಹಾಂ ಹಾಂ
ಟೂ ಡೇಸಲ್ಲಿ one daily one K G one K G ಹಿಂಗೆ ಇಳ್ದೋಗಿದ್ಯಾ? Two two K Gs hundred grams ಇಳ್ದಿದೆ ಅಲ್ಲ?
ಹೌದು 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 ಮೇಡಮ್, ಹೌದು ಮೇಡಮ್.
ಓಕೆ, ಇನ್ನ ಕನ್ಫ್ಯೂಷನ್ನಲ್ಲೇ ಇದ್ದೀರಾ?
ಹೌದು ಮೇಡಮ್. ಇನ್ನು ನನಗೆ ಒಂದು ನನಗೆ ಒಂಥರ ಖುಷಿ, ಅಯ್ಯೋ ಇಷ್ಟು ಬೇಗ ಒಂದು ಒಂದು ದಿನಕ್ಕೆ ಒಂದು ಕೆ ಜಿ, ನೆನ್ನೆದಕ್ಕೆ ಏನೂ ಅನಿಸ್ಲಿಲ್ಲ, ಇವತ್ತು ಒಂದು ಕೆ ಜಿ ಇಳಿದಾಗ ಅಯ್ಯೋ ತುಂಬ ಖುಷಿ ಆಯಿತು ಮೇಡಮ್. ಹ್ಞೂ
ಓಕೆ ಓಕೆ, ಬಾಡಿ ಫೀಲಿಂಗ್ ಹೇಗೆ ಅನ್ನಿಸ್ತಾ ಇದೆ ವೀಣಾ?
ಮೇಡಮ್, ಒಂದು ಸ್ವಲ್ಪ ಬಾಡಿ ಪೇನ್ ಇರ್ತಿತ್ತು, ಈಗ ಎರಡು ದಿವಸದಿಂದ ಅದೇ ವೆಯ್ಟ್ ಕಡಿಮೆ ಆದ ತಕ್ಷಣ ಸ್ವಲ್ಪ ಫ್ರೀ ಆಗ್ತಾ ಇದೆ, ಓಡಾಡೋಕ್ಕೆಲ್ಲ ಖುಷಿ ಆಗ್ತಾ ಇದೆ.
Body
ಹ್ಞೂ ಕಾಲು ನೋವಿತ್ತು ಮೇಡಮ್, ಮಂಡಿ ನೋವು ಮತ್ತೆ ಸ್ಟಾರ್ಟ್ ಆಗಿಬಿಟ್ಟಿತ್ತು.
okay okay
ಆಮೇಲೆ ಈಗ ವೆಯ್ಟ್ ಕಡಿಮೆ ಆದ ತಕ್ಷಣ ಸ್ವಲ್ಪ ಫೀಲ್ ಚೆನ್ನಾಗಿದೆ ಮೇಡಮ್, ಆರಾಮ ಅನಿಸುತ್ತೆ ಓಡಾಡೋಕ್ಕೆ.
okay
ಹ್ಞೂ
okay okay good. Veena, ಅನ್ಕೊಂಡಿದ್ರಾ two ಡೇಸಲ್ಲಿ ಟೂ ಕೆ ಜಿ ಲಾಸ್ ಆಗಿ ಇಷ್ಟು ಬಾಡಿ ಲೈಟ್?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಒನ್ ವೀಕಿಗೆ ಆಗ್ತೀನಿ ಅಂದ್ಕೊಂಡಿದ್ದೆ ಮೇಡಮ್. ಹಾಂ, ನಾನು ಹೇಳ್ತೀನಲ್ಲ, ಒನ್ ವೀಕ್ ಬೇಕು ಟೂ ಕೆ ಜಿ ಇಳಿಯೋಕ್ಕೆ ಅಂತ ಅಂದ್ಕೊಂಡೆ.
ಹಾಂ,
ಈಗ ಟೂ ಡೇಸ್ಗೆ ಫಸ್ಟ್ ಡೇ ಆದಾಗ ಸ್ವಲ್ಪ ಪರವಾಗಿಲ್ಲ, ನಾರ್ಮಲ್ ಊಟ ಬಿಟ್ಟು ಡಯಟಲ್ಲಿ ತಿನ್ ತಿಂದಿದ್ದೀನಲ್ಲ ಅದಕ್ಕೆ ಇರಬೇಕು ಅಂದ್ಕೊಂಡೆ. ಇವತ್ತು ಮಾತ್ರ ಫುಲ್ ಖುಷಿ ಆಗೋಯಿತು. ಹ್ಞೂ
ಹೊಟ್ಟೆ ತುಂಬ ತಿನ್ಕೊಂಡಲ್ವ ಲಾಸ್ ಆಗಿದ್ದು?
ಹ್ಞೂ ಹಾಂ ಮೇಡಮ್, ತಿಂತಾನೆ ಮೇಡಮ್ ಲಾಸ್ ಆಗಿರೋದು.
ಓಕೆ ಓಕೆ, ಇದು
ತಿನ್ನಬೇಕು ಮೇಡಮ್, ನಿಮ್ಮ ನಿಮ್ಮ ಡಯಟ್ ಪ್ಲ್ಯಾನಲ್ಲಿ ತಿಂತಾ ಇರಬೇಕು ಮೇಡಮ್. ಅದನ್ನ ನಾವು ಏನು ಮಾಡ್ತೀವಿ ಮಾಮೂಲಿ, ಅಯ್ಯೋ ನಾವು ಡಯಟಲ್ಲಿ ಇದ್ದೀವಿ ಅಂತೇಳಿ ಊಟ ಮಾಡದೆ ಸುಮ್ಮನೆ ಇದ್ದುಬಿಡ್ತೀವಿ, ಅದು ಲಾಸ್ ಆಗೋಲ್ಲ.
ಓಕೆ
ಈಗ ನನ್ಗೆ ಅದೇ ಅನಿಸುತ್ತೆ, ತಿಂತಾನೆ ಇದ್ರೇ ಲಾಸ್ ಆಗೋದು. ಹ್ಞೂ
ಓಕೆ, ಫೀಲಿಂಗ್ ಗುಡ್ ಇದೆಯಾ ವೀಣಾ?
ಹಾಂ ಮೇಡಮ್, ತುಂಬ ಖುಷಿ ಆಗ್ತಾ ಇದೆ ಮೇಡಮ್. ಈಗ ಒನ್ ವೀಕಲ್ಲಿ ಎಷ್ಟು ಕಡಿಮೆ ಆಗ್ತಾ ಇದ್ದೀನಿ ಅಂತ ಕ್ಯೂರಿಯಾಸಿಟಿ ತುಂಬ ಇದೆ madam.
Okay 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 Veena, ನೀವು ಫಸ್ಟ್ ವೆಯ್ಟ್ ರೆಡ್ಯೂಸ್ ಆಗ್ಬಿಡ್ಬೇಕು ಮೇಡಮ್, ನನಗೆ ಫುಡ್ ಹೆಂಗಾದ್ರೂ ಇರಲಿ ಅಂದಿದ್ರಿ ಅಲ್ವಾ?
ಹೌದು ಮೇಡಮ್, ಟೇಸ್ಟ್ ಎಲ್ಲ ನೋಡಲ್ಲ ನಾನು, ಫಸ್ಟ್ ನನಗೆ ಫುಡ್ ಕಡಿಮೆ ಆಗಬೇಕು, ನಾನು weight loss ಆಗಬೇಕು ಅಂತ.
ಓಕೆ ಓಕೆ ನಮ್ಮ ಚಾನಲ್ ಫಾಲೋ ಮಾಡೋ ಕ್ಲೈಂಟ್ಸ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ವೀಣಾ diet plan ಬಗ್ಗೆ?
ಇಲ್ಲ ಮೇಡಮ್, ಬೇರೆ ಕಡೆ ಎಲ್ಲ ನಾವು ತೊಗೊಂಡು ಆ ಹರ್ಬಲ್ ಲೈಫು ಅದು ಇದು ಪ್ರಾಡಕ್ಟ್ ಕೊಡ್ತಾರೆ, ಕುಡಿದ್ಬಿಟ್ಟು ನಾವು weight loss ಮಾಡಿಕೊಂಡ್ರೆ ಮತ್ತೆ ಗೇನ್ ಆಗ್ತೀವಿ. ಇದು ಏನಾಗಿದೆ ಅಂದರೆ ನ್ಯಾಚುರಲ್ ಊಟ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ನಾವು ಎಲ್ಲಿದ್ರೂ ಯಾರ ಮನೆಗೆ ಹೋದರೂ ನಾವು ರೆಡಿ ಮಾಡ್ಕೊಂಡು ಊಟ ಮಾಡ್ಕೋಬೋದು.
ಓಕೆ. ಹ್ಞೂ ಹ್ಞೂ. ಓಕೆ.
ಹಂಗಾಗಿ ನಿಮ್ಮ ನಿಮ್ಮ ಡಯಟ್ ಪ್ಲ್ಯಾನಿಂದ ನಾವು ಲಾಸ್ ಆದರೆ ನಾವು ಮತ್ತೆ ಗೇನ್ ಆಗೋ ಚಾನ್ಸ್ ಇರೋಲ್ಲ. ಅದಕ್ಕೆ ಎಲ್ಲರೂ ತೊಗೊಳ್ಬೋದು ಮೇಡಮ್, ಆರಾಮಾಗಿ ತೊಗೊಂಡು weight loss ಮಾಡ್ಕೋಬೋದು ಮೇಡಮ್.
ಓಕೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟಾ ವೀಣಾ?
ಹೌದು ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ನಾನು ನಿಮ್ಮನ್ನು ತುಂಬ ನಂಬಿದ್ದೀನಿ ಮೇಡಮ್.
ವಿ
ಮೇಡಮ್, ಆ ಮೂರು ಒಂದು.
ಹಾಂ
ವೀಣಾ, ಈ ಇವಾಗ diet plan ಸ್ಟಾರ್ಟ್ ಮಾಡಿದ್ರಲ್ಲ, ಇದಕ್ಕೂ ಮುಂಚೆ ಎಷ್ಟು ವೆಯ್ಟ್ ರೆಡ್ಯೂಸ್ ಮಾಡ್ಕೊಂಡಿದ್ರಿ ನಮ್ಮ ಡಯಟ್ ಮಾಡಿಕೊಂಡು?
ಹಾಂ ಮೇಡಮ್, ನಾನು ತರ್ಟೀನ್ ಕೆ ಜಿ ರೆಡ್ಯೂಸ್ ಮಾಡ್ಕೊಂಡಿದ್ದೆ madam.
Total thirteen K G weight loss ಮಾಡ್ಕೊಂಡಿದ್ದೀರಾ?
ಹೌದು ಮೇಡಮ್, ಹೌದು ಮೇಡಮ್, ತರ್ಟೀನ್ ಕೆ ಜಿ ಮಾಡ್ಕೊಂಡಿದ್ದೀನಿ.
ಓಕೆ ಓಕೆ ಆವಾಗ ನಿಮಗೆ ಪೇನ್ಸ್ ಎಲ್ಲಾನು ಕಡಿಮೆ ಆಗಿದೆನಾ?
ಹ್ಞೂ ಮೇಡಮ್, ನಂಗೆ ಹೆಜ್ಜೆ ಹಾಕೋಕ್ಕೆ ಬರ್ತಾ ಇರಲಿಲ್ಲ ಮೇಡಮ್. ಹಾಂ, ನಂಗೆ ಹೆಜ್ಜೆ ಹ್ಞೂ ಹೆಜ್ಜೆ ಹಾಕೋಕ್ಕೆ ಆಗ್ತಾ ಇರಲಿಲ್ಲ.
ಓಕೆ. ಹ್ಞೂ
ಹ್ಞೂ ಹೆಜ್ಜೆ ಹಾಕೋಕ್ಕೆ ಆಗ್ತಾ ಇರಲಿಲ್ಲ. ಆಗ ನಾನೇನು ಮಾಡಿದೆ, ತುಂಬ ಕಡೆ ಟ್ರೈ ಮಾಡಿದೆ, ನನಗೆ ಲಾಸ್ ಆಗಲಿಲ್ಲ. ಆಮೇಲೆ ನಿಮ್ಮ ಹತ್ರ ತೊಗೊಂಡ್ಮೇಲಂತೂ ನಾನು ತರ್ಟೀನ್ ಕೆ ಜಿ ಲಾಸ್ ಆದಮೇಲೆ ನನ್ಗೆ ಲೈಫೇ ಬಂದಂಗೆ ಆಯಿತು ಮೇಡಮ್.
ಹ್ಞೂ.
ಇಲ್ಲ ಅಂದಿದ್ದರೆ ನಾನು ಭಾಳ ಕಷ್ಟ ಬೀಳ್ತಿದ್ದೆ ಮೇಡಮ್. ಹಾಂ ಹಾಂ
ಓಕೆ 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 ವೀಣಾ, ಅಂತೂ ಇಂತೂ ಹ್ಯಾಪಿ ಅಲ್ವಾ ನೀವು ನಮ್ಮ ಡಯಟ್ ಪ್ಲಾನಿಂದ?
ಹಾಂ ಮೇಡಮ್, ತುಂಬ ಖುಷಿಯಾಗಿದ್ದೀನಿ ಮೇಡಮ್ ನಿಮ್ಮ ಡಯಟ್ ಪ್ಲಾನಿಂದ. ನನಗೆ ನಿಜವಾಗ್ಲೂ ಮತ್ತೆ ಜೀವನ ಬರುತ್ತೆ ಅನ್ನೋದೇ ಕಷ್ಟ ಆಗಿತ್ತು.
ಓಕೆ
ಹಂಡ್ರೆಡ್ ಕೆ ಜಿ ಆದಾಗ ಮೇಡಮ್ ನನಗೆ ಮಂಚದಿಂದ ಇಳಿಯೋಕ್ಕೆ ಆಗ್ತಿರಲಿಲ್ಲ,
ಓಕೆ ಓಕೆ
ಅಷ್ಟು ಪೇನ್ ಇತ್ತು. ಹಾಂ, ಹಂಗಾಗಿ ತುಂಬ thanks madam, ನಿಮ್ಮ ಡಯಟ್ ಪ್ಲಾನಿಂದ ನಾನು ಸಣ್ಣ ಆಗ್ತಾ ಇದ್ದೀನಿ. ಇನ್ನೂ ನನಗೆ ಇನ್ನು ಈ ಸರಿ diet plan ತೊಗೊಂಡ್ಮೇಲೆ ಮೆ ಏಯ್ಟಿ ಏಯ್ಟ್ ಇರೋಳು ಏಯ್ಟಿ ಬರಬೇಕು ಅಂತ ಮಾಡ್ಕೊಂಬಿಟ್ಟಿದ್ದೀನಿ ಮನಸ್ಸು.
ಎರಡು ದಿನದಲ್ಲಿ eighty five eighty five point nine ಆಗೋಗಿದ್ದೀರಾ.
ಹೌದು ಮೇಡಮ್, ಅದೇ ಖುಷಿ ಮೇಡಮ್, ಇನ್ನೊಂದು ವೀಕಲ್ಲಿ ಎಷ್ಟಾಗ್ತೀನಿ ಅಂತ.
ಹಂಡ್ರೆಡ್ ಪರ್ಸೆಂಟ್ ಇವಾಗ ಹೆಂಗೆ ಮಾಡ್ತಿದ್ದೀರಾ ಹಾಗೆ ಮಾಡಿ.
ಹಾಂ
ವೀಕಲ್ಲಿ ವಿಸಿಬಲ್ ಚೇಂಜಸ್, ನೀವು ಬಿಲೀವ್ ಮಾಡೋಕ್ಕಾಗದೇ ಇರೋ ಚೇಂಜಸ್ನ ನೀವು ಪಡ್ಕೊಳ್ತೀರಾ.
ಹೌದಾ ಮೇಡಮ್, ತುಂಬ ಖುಷಿ ಆಗುತ್ತೆ ಮೇಡಮ್. ನಾವು ಚಿರಋಣಿ ಮೇಡಮ್ ಹಾಗೆಲ್ಲ ಮಾಡಿಕೊಟ್ರೆ. ಹಾಂ,
Okay Veena, okay okay, bye, thank you for calling.
bye. ಆಯಿತು madam, bye madam, thank you madam, thank you.
ಕೇಳ್ಕೊಂಬಂದ್ರಿ ಅಲ್ವಾ Guys, ಇಷ್ಟೇ ನಂಬಕ್ಕಾಗದೇ ಇರೋ ರಿಸಲ್ಟನ್ನು ನೀವು ಪಡ್ಕೊಬಹುದು ನಮ್ಮ ಡಯಟ್ ಪ್ಲಾನ್ಸಿಂದ. ಇವಾಗ ನೀವು ನೋಡ್ಕೊಂಬಂದಿರೋ ಫೋಟೋದಲ್ಲಿ ಎಲ್ಲರೂ ನಮ್ಮ diet plan ತೊಗೊಂಡು ಎಷ್ಟೆಲ್ಲ ಟ್ರಾನ್ಸ್ಫಾರ್ಮೇಷನ್ ಆಗಿದ್ದಾರೆ ಅಂತ ನೀವೇ ನೋಡ್ತಾ ಇದ್ದೀರಾ. ಸ್ಕಿನ್ನಲ್ಲಾಗಿರಬಹುದು, ಹೆಲ್ತಲ್ಲಾಗಿರಬಹುದು, ವೆಯ್ಟಲ್ಲಾಗಿರಬಹುದು, ಇಂಚ್ ಲಾಸಲ್ಲಾಗಿರಬಹುದು. ನೀವು ಕೂಡ ಅಷ್ಟೇ ಶ್ರಮನೇ ಪಡದೆ ಮನೇಲಿ ಇದ್ಕೊಂಡು ತಿಂತ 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 ಫ್ಯಾಟ್ ರೆಡ್ಯೂಸ್ ಮಾಡಿಕೊಂಡು ಹೆಲ್ತೆಲ್ಲ ಕ್ಲಿಯರ್ ಮಾಡಿಕೊಂಡು ಹೆಲ್ತಿ ಲೈಫ್ನ ಲೀಡ್ ಮಾಡಬಹುದು.
ಸೊ ಇದಕ್ಕೆ ನೀವೇನು ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಕೂಡ ಹೆಲ್ತಿಯಾಗಿ ತಿಂತಾ ತಿಂತಾ ಫಿಟ್ಟಾಗಿ. Love you all guys, thank you for watching.